ಧಾರವಾಡದ ಆಲೂರು ವೆಂಕಟರಾವ ಸಭಾಭವನದಲ್ಲಿ ನಡೆದ 11ನೇ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನ ಖ್ಯಾತ ವೈದ್ಯರಾದ ಡಾಕ್ಟರ್ ನಿತಿನ್ ಚಂದ್ರ ಹತ್ತಿಕಾಳ್ ಅವರ ಸರ್ವಾಧ್ಯಕ್ಷತೆಯಲ್ಲಿ ಧಾರವಾಡದಲ್ಲಿ 11ನೇ ತಾಲೂಕು ಸಾಹಿತ್ಯ ಸಮ್ಮೇಳನ ಜರುಗಿದ್ದು, ಸಾಹಿತ್ಯ ಸಮ್ಮೇಳನದ ಮೂಲಕ ಸರ್ಕಾರಕ್ಕೆ ಪ್ರಮುಖ ಮೂರು ನಿರ್ಣಯಗಳನ್ನು ಸಲ್ಲಿಕೆ ಮಾಡಲಾಯಿತು. ನಗರದ ಆಲೂರು ವೆಂಕಟರಾವ್ ಸಭಾಭವನದಲ್ಲಿ 11ನೇ ತಾಲೂಕಾ ಕನ್ನಡ ಸಾಹಿತ್ಯ ಸಮ್ಮೇಳನ ಜರುಗಿತು. ಈ ಸಮ್ಮೇಳನದಲ್ಲಿ ತಾಲೂಕಾ ಗೌರವ ಕಾರ್ಯದರ್ಶಿ ಮಾರ್ತಾಂಡಯ್ಯ ಕತ್ತಿ ಅವರು ಸರ್ಕಾರಿ ಕನ್ನಡ ಶಾಲೆಗಳು ಮುಚ್ಚದಂತೆ ಕ್ರಮ ಕೈಗೊಳ್ಳುವುದು ಮತ್ತು ಮೂಲಭೂತ ಸೌಕರ್ಯ ನೀಡುವಂತೆ ಕ್ರಮ ಕೈಗೊಳ್ಳುವುದು, ಪ್ರತಿ ತಾಲೂಕಿನಲ್ಲಿ ಸಾಹಿತ್ಯ ಪರಿಷತ್ತಿನೊಂದಿಗೆ ತಾಲೂಕಾ ಕನ್ನಡ ಭವನವನ್ನು ಕಡ್ಡಾಯವಾಗಿ ನಿರ್ಮಿಸಲು ಸರ್ಕಾರ ಕ್ರಮ ಕೈಗೊಳ್ಳಬೇಕು ಹಾಗೂ ಎಲ್ಲ ಶಾಸಕರು ಪ್ರತಿ ವರ್ಷ ಒಂದು ಸರ್ಕಾರಿ ಶಾಲೆಯನ್ನ ಕಡ್ಡಾಯವಾಗಿ ದತ್ತು ತೆಗೆದುಕೊಂಡು ಅಭಿವೃದ್ಧಿಪಡಿಸಲು ಒತ್ತಾಯಿಸುವುದು ಎಂಬ ಮೂರು ನಿರ್ಣಯಗಳನ್ನು ಮಂಡಿಸಿದರು. ಇದಕ್ಕೂ ಮುನ್ನ ನಡೆದ ವೇದಿಕೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಹಿರಿಯ ಸಾಹಿತಿ ಡಾಕ್ಟರ್ ವಿನಯ ವಕ್ಕುಂದ್, ನಮ್ಮ ಭಾಷೆ ಮರ್ಯಾದೆ ಕಳೆದುಕೊಳ್ಳುವ ಕಾಲಘಟ್ಟದಲ್ಲಿ ಇಂದು ನಾವು ಇದ್ದೇವೆ. ಬದಲಾವಣೆ ಎನ್ನುವುದು ಜಗದ ನಿಯಮ, ಆದರೆ ಈ ಬದಲಾವಣೆಯು ಭಾಷೆಗೆ ಮಾರಕವಾಗಬಾರದು ಎಂದರು. ಜೊತೆಗೆ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಡಾಕ್ಟರ್ ಲಿಂಗರಾಜ್ ಅಂಗಡಿ ಅವರ ಮುಂದಾಳತ್ವದಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನದ ಎಲ್ಲ ಕಾರ್ಯಕ್ರಮಗಳು ಜರುಗಿದವು. Santosh Medar, NKS TV4 news, Dharwad.
1 ಲಕ್ಷದಲ್ಲಿ ಎಷ್ಟು ತಾಯಂದಿರು ಮರಣ ಹೊಂದ್ತಾರೆ ಅಂತ. ಇದು ಏನಿದ್ದಾರೆ, ಸಾಮಾನ್ಯವಾಗಿ 97 ಜನ ಇರುವುದಿಲ್ಲ, ಸರಿಯಾಗಿ ಟೈಮ್ನಾಗಿ ವ್ಯಾಕ್ಸಿನ್ಸ್ ಹಾಕಿರಂಗಿಲ್ಲ, ಕರೆಕ್ಟ್ ಡಾಕ್ಟರ್ ಕಡೆ ಹೋಗಿರಂಗಿಲ್ಲ, ಮನೆಗೆ ಅಲ್ಲಿ ಹೋಗಿ ಹೇಳಿದರೂ ಬರ್ತಾ ಇರಂಗಿಲ್ಲ. ಆದರೆ ಎಂಥದ್ದು ಉಪಯೋಗಿಸ್ಕೊಡಿಸ್ತೀರಿ ಅಷ್ಟರ ಮತ್ತೆ ಡೆಲಿವರಿ ಆಗದ ಬರೋ ತನಕ ರಿಕ್ಷಾದಾಗ ಹಿಡಿತಾರೆ. ಇಂಥವರೆಲ್ಲ ಆಗಿ ಈ ಮರಣ ಸಂಖ್ಯೆ 97ಕದ, ನಮ್ಮ ಕರ್ನಾಟಕದಲ್ಲಿ 130ಕದ. 25.5 ಜನ ಮಕ್ಕಳು ಸಾಯ್ತವೆ. 19 ಇತ್ತು. ಎಷ್ಟು ಸುಧಾರಣೆ ಆಗಿದೆ ನೋಡ್ರಿ, 145ರಿಂದ ಈಗ ನಾವು 25ಕ್ಕೆ ಬಂದು ಮುಟ್ಟಿದ್ದೇವೆ. ಇದು ಜಾಸ್ತಿನೇ. UKಯಲ್ಲಿ, ಅಮೇರಿಕಾದಲ್ಲಿ, ಕೆನಡಾದಲ್ಲಿ ಒಂದು ಇದರಾಗ ವಿಭಾಗ ವಿಭಾಗ ಮಾಡೋದು. ಒಂದನೇದು ಕಮ್ಯುನಿಕೇಬಲ್ ಡಿಸೀಸ್ ಅಥವಾ ಸಾಂಕ್ರಾಮಿಕ ರೋಗಗಳು, ಎರಡನೇದು non communicable diseases. Non communicable 100% ಮಕ್ಕಳಿಗೆ ವ್ಯಾಕ್ಸಿನ್ ಹಾಕೋದಿಲ್ಲ. ಯಾವುದಾದ್ರೆ ಮಗುಗೆ ಮೀಸಲ್ಸ್ ಗೊಬ್ಬರ ಆಯಿತು, ಯಾವುದೇ ಮಗುಗೆ ಟೈಫಾಯ್ಡ್ ಆಯಿತು, ನಾವು ಅವ್ರ ತಂದೆ ತಾಯಿ ವ್ಯಾಕ್ಸಿನ್ ಕೊಡಲಿಲ್ಲ ಅಂದ್ರೆ ಅವಕ್ಕೇನು ಗೊತ್ತಾಗ ನಮ್ಮ ರೆಸ್ಪಾನ್ಸಿಬಿಲಿಟಿ ಇರ್ತದೆ. ಈ ಪೋಲಿಯೋ ಜಗತ್ತಿನಲ್ಲಿ ಎಲ್ಲ.